ಒಬ್ಬ ಸಚಿವರು ಭ್ರಷ್ಟಾಚಾರದ ವಿಚಾರ ಬಂದಾಗ ಕೂಡ ಯಾಕೆ ಪ್ರಿಂಟ್ ಮೀಡಿಯಾದಲ್ಲೂ ಬರಲ್ಲ, ಮಾಧ್ಯಮದಲ್ಲೂ ಬರಲ್ಲ? ಅದು ನೋವಿದೆ. ಆದರೆ ನಾನು ಹುಟ್ಟುತ್ತಾ ಹೋರಾಟ ಮಾಡ್ಕೊಂಡು ಬಂದವನು. ಇನ್ನು ಹರೀಶ್ ಅವ್ರ ಜಮೀನು ತಗೊಂಡೆ ಅಂತ ಹೇಳಿದರು. ಸ್ವಾಮಿ, ನಿಮಗೆ ಗೊತ್ತಿರಲಿ, ನಮ್ಮ ಜಮೀನು ನಮ್ಮ ಜಮೀನು ಜೊತೆ ಇಪ್ಪತ್ತೇಳು ಎಕರೆಯನ್ನು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಅಕ್ವೈರ್ ಮಾಡಿ ಕೊಟ್ಬಿಟ್ಟಿದ್ರು. ಅವ್ರಿಗೆ ಅಕ್ವೈರ್ ಮಾಡಿ ಕೊಟ್ಟಾಗ ಕಾನೂನು ಪ್ರಕಾರ ಒಂದು ವರ್ಷದಲ್ಲಿ ಅಕ್ವಿಸಿಷನ್ ಪ್ರೊಸೀಡಿಂಗ್ ಕಂಪ್ಲೀಟ್ ಆಗಬೇಕು, ಕಾನೂನು ಇರ್ತಕ್ಕಂಥದ್ದು. ನಮ್ಮ ಹೋರಾಟದಿಂದ ಅಕ್ವಿಸಿಷನ್ ಪ್ರೊಸೀಡಿಂಗ್ಸ್ ಆಗಲಿಲ್ಲ, ನಿಂತೋಯ್ತು. ರೈತರು ಶಕ್ತಿಯುತವಾಗಿ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ನನಗೆ ಭಾಳಷ್ಟು ಶಾಮನೂರು ಇವತ್ತೇನು ಮಲ್ಲಿಕಾರ್ಜುನವ್ರ ಜೊತೆ ಫ್ಲೆಕ್ಸ್ನಲ್ಲಿ ಕಾಣ್ತಾರಲ್ಲ, ಅವರೆಲ್ಲ ನನ್ನ ಜೊತೆ ಇದ್ದರು. ಆಗ ಅವರು ಅಕ್ವಿಸಿಷನ್ನಿಂದ ಸೋತು, ಅಕ್ವಿಸಿಷನ್ ಹೋರಾಟದಲ್ಲಿ ನನಗೆ ಹೆಮ್ಮೆ ಅಂತ ಹೇಳ್ಕೊಳ್ತೀನಿ, ಗೆದ್ದೆ. congress ಸರ್ಕಾರದಲ್ಲಿ ನಾನು ಅವ್ರ ವಿರುದ್ಧ ಗೆದ್ದಿದ್ದೀನಿ. ಆ ಸಂದರ್ಭದಲ್ಲಿ ಬಂಗಾರಪ್ಪನವರು, ಜಾಲಪ್ಪನವರು ನಮ್ಮ ಪರವಾಗಿ, ನಮ್ಮ ಪರವಾಗಿ ಅಂದರೆ ನ್ಯಾಯಯುತವಾಗಿ ಬಡ ರೈತರ ಪರವಾಗಿ ಅವರಿದ್ದರು. ಖರ್ಗೆ ಅವ್ರ ರೀತಿ ಶ್ರೀಮಂತರಿಗೆ ತಲೆ ಬಾಗಲಿಲ್ಲ ಜಾಲಪ್ಪನವರು. ಹಾಗಾಗಿ ಆ ಸಂದರ್ಭ ನಾವು ಗೆದ್ದಿದ್ದೀವಿ. ಗೆದ್ದ ಮೇಲೆ ನಮ್ಮ ಅಣ್ಣ ತಮ್ಮಂದ್ರ ಆಸ್ತಿ ವ್ಯಾವಹಾರಿಕವಾಗಿ ನಾವು ಮಾರಾಟ ಮಾಡಿದ್ದೀವಿ. ಅವರು ಅವ್ರು ಯಾರ ನಾವು ಅವ್ರ ಜಮೀನು ತಗೊಂಡ್ರಿ ಅಂತ ಹೇಳ್ತಾರೆ. ಅವ್ರ ತಂದೆ ಅಕ್ವೈರ್ ಮಾಡಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿದ್ದನ್ನು ಹೇಳಲ್ಲ ಅವರು. ಅಷ್ಟೇ ಅಲ್ಲ, ಶಾಮನೂರಿನ ಸುಮಾರು ಇನ್ನೂರು ಎಕರೆ ಅಕ್ವಿಸಿಷನ್ನಿಗೆ ಅರ್ಜಿ ಕೊಟ್ಟಿದ್ದರು ಸನ್ಮಾನ್ಯ ಶ್ರೀ ಶಾಮನೂರು ಶಿವಶಂಕರಪ್ಪನವ್ರು. ಇವತ್ತೇನು ಶಾಮನೂರಿನವ್ರು ಲೇಔಟ್ ಮಾಡಿದ್ದಾರೆ, ಅದೆಲ್ಲ ನನಗೆ ಬೇಕು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, ರೆವಿನ್ಯೂ ಮಿನಿಸ್ಟ್ರಿಗೆ, ಕಂದಾಯ ಸಚಿವರಿಗೆ ಅರ್ಜಿ ಕೊಟ್ಟಿದ್ದರು. ಯಾವಾಗ ಬರೀ ಇಪ್ಪತ್ತೈದು ಎಕರೆಯವ್ರ ಹೋರಾಟ ಜೋರಾಯಿತು, ಈ ಇಪ್ಪತ್ತೈದು ಎಕರೆ ಜೊತೆ ಇನ್ನೂರು ಎಕರೆ ರೈತರು ಸೇರಿದರೆ ನಮ್ಮನ್ನು ಉಳಿಸಲ್ಲ ಅಂತೇಳಿ ಭಯದಿಂದ ಅದನ್ನು ವಿತ್ಡ್ರಾ ವಾಪಸ್ ತಗೊಂಡು ಬಂದರು. ಇವತ್ತು ಶಾಮನೂರಿನ ಜಮೀನು ರಿಯಲ್ ಎಸ್ಟೇಟಲ್ಲಿ ದುಡ್ಡು ಮಾಡ್ಕೊಂಡು ಇವತ್ತು ಶ್ರೀಮಂತರಾಗಿದ್ದಾರೆ ಅಂದರೆ ನಾನು ಹೆಮ್ಮೆ ಅಂತ ಹೇಳ್ಕೊಳ್ತೀನಿ, ನನ್ನ ಹೋರಾಟದಿಂದ ಅವ್ರ ಆಸ್ತಿ ಉಳಿದಿದೆ. ನಾನು ಹೋರಾಟ ಮಾಡದೇ ಇದ್ದರೆ ಇಡೀ ಶಾಮನೂರು ಸರ್ವೆ ನಂಬರ್ ಬಾಪೂಜಿ ವಿದ್ಯಾಸಂಸ್ಥೆಗೆ ಅಕ್ವೈರ್ ಮಾಡಿಕೊಡ್ತಿದ್ರು ಮಲ್ಲಿಕಾರ್ಜುನ್ ಖರ್ಗೆ. ಇದು ಭಾಳಷ್ಟು ಜನಕ್ಕೆ ರೈತರಿಗೆ ಗೊತ್ತಿದೆ, ನಮ್ಮನ್ನು ಉಳಿಸಿದ್ದು ಹರೀಶ್ ಅಂತೇಳಿ. ಆದರೆ ಅವರ ಅಧಿಕಾರ ಹಣ ಇದೆ ಅಂತೇಳಿ ಅವ್ರ ಜೊತೆ ಇದ್ದಾರೆ ಅಷ್ಟೇ. ಇದು ಮಲ್ಲಿಕಾರ್ಜುನ್ ಗೊತ್ತಿರಲಿ. ಈ ಘಟನೆ ನಡೆದಾಗ ಮಲ್ಲಿಕಾರ್ಜುನ್ ರಾಜಕೀಯಕ್ಕೆ ಬಂದಿದ್ದಿಲ್ಲ, ಸಾರ್ವಜನಿಕ ಸೇವೆಯಲ್ಲಿ ಇರಲಿಲ್ಲ. ಇದೇನಿದ್ರು ಗೊತ್ತಿರ್ತಕ್ಕಂಥದ್ದು, ಮಾಡಿದ್ದ ಅನ್ಯಾಯ ಪಾಪ ಗೊತ್ತಿರ್ತಕ್ಕಂಥ ಶಾ ಸನ್ಮಾನ್ಯ ಶ್ರೀ ಶಾಮನೂರು ಶಿವಶಂಕರಪ್ಪನವ್ರಿಗೊಬ್ಬರಿಗೆ.
ಆ ಸಂದರ್ಭದಲ್ಲಿದ್ದಂಥ ಬಾಪೂಜಿ ವಿದ್ಯಾಸಂಸ್ಥೆಯ ಯಾವೊಬ್ಬ ಸದಸ್ಯರಿಗೂ ಕೂಡ ಈ ಇವರ ನಡವಳಿಕೆ ಇಷ್ಟ ಇಷ್ಟ ಇರಲಿಲ್ಲ, ಒಪ್ಪಿಗೆ ಇರಲಿಲ್ಲ. ಆದರೆ ಸನ್ಮಾನ್ಯ ಶ್ರೀ ಶಿವಶಂಕರಪ್ಪನವರು ರೈತರ ಆಸ್ತಿ ಕಬಳಿಸ್ಲಿಕ್ಕಂಥ ಪ್ರಯತ್ನ ಮಾಡಿ ಅದರಲ್ಲಿ ಅವ್ರು ಸೋತು ಅವತ್ತಿಂದ ಇವತ್ತಿನವರೆಗೂ ರೈತರ ಅಕ್ವಿಸಿಷನ್ ಅನ್ನೋದನ್ನ ಅವ್ರು ಮರ್ತರು. ಆವಾಗ ಗೊತ್ತಾಯಿತು, ಒಬ್ಬ ರೈತ ತನ್ನ ಆಸ್ತಿ ಕಳ್ಕೊಂಡ್ಬೇಕಾದ್ರೆ ಅವನು ಎಷ್ಟು ಕ್ರಾಂತಿಕಾರಿ ಬದಲಾವಣೆ ಆಗ್ತಾನೆ ಅಂತಕ್ಕಂಥದ್ದು ಅವತ್ತು ಶಾಮನೂರು ಶಿವಶಂಕರಪ್ಪನವ್ರಿಗೆ ಗೊತ್ತಾಯಿತು. ಇವತ್ತು ಅದೇ ಪರಿಸ್ಥಿತಿ ಶಾಮನೂರು ಶುಗರ್ಸ್ನಲ್ಲಿ ಏನೇನು ಹಗರಣಗಳಿದೆ ಅಲ್ಲೂ ಕೂಡ ಅದೇ ಪರಿಸ್ಥಿತಿ ಬರ್ತದೆ ಅವ್ರಿಗೆ. ಮಲ್ಲಿಕಾರ್ಜುನ್ ಅವರೇ, ನಿನ್ನ ಮುಂದೆ ದಾಖಲೆ ತಗೊಂಡು ನಾನು ಬರಲ್ಲ. ನಿಂತರ ಹಿಂದೂಗಳು ಹಿಂದೂಗಳ ಪರವಾಗಿ ಹೋರಾಟ ಮಾಡ್ತಕ್ಕಂಥವ್ರಿಗೆ ಒಡೆದು ಒಡೆದು ಒಳಗಾಗ್ತೀವಿ ಅಂತ ಹೇಳಲ್ಲ. ಆದರೆ ರೈತರನ್ನು ಕರ್ಕೊಂಡು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ. ಒಂದು ಇಂಚು ಕೂಡ ಅನ್ಯಾಯದಿಂದ ನಿಮಗೆ ಸಿಗಲಿಕ್ಕೆ ಬಿಡಲ್ಲ. ಇದು ಅವರ ಒಂದು ಮಾತಿಗೆ ಉತ್ತರ. ತಗೊಂಡಿದ್ದಿಲ್ಲ ಅವರು, ಅಕ್ವಿಸಿಷನ್ನಿಗೆ ಹೋದವರು. ಅಕ್ವಿಸಿಷನ್ ಆಗಕ್ಕೆ ನಾವು ಬಿಟ್ಟಿಲ್ಲ. ಆಮೇಲೆ ಅದು ಮೊದಲೇ ಕೇಳಬಾರ್ದು, ಹೌದು ನಾವು ಅಕ್ವಿಸಿಷನ್ಗೆ ಹೋಗಿದ್ವಿ, ನಾವು ಹೋರಾಟ ಮಾಡಿದ್ವಿ, ನಮ್ಮ ಕೈಲಿ ಆಗಲಿಲ್ಲ, ಸೋತ್ವಿ, ಆಮೇಲೆ ಕೊಂಡ್ಕೊಂಡ್ವಿ ಅಂತ. ಸ್ವಾಮಿ, ಒಂದು ತಿಳ್ಕೊಳ್ಳಿ, ಖರೀದಿ ಮಾಡೋದೇ ಬೇರೆ, ಅಕ್ವೈರ್ ಮಾಡೋದೇ ಬೇರೆ. ಇವಾಗ ಕೋರ್ಟು ರೈತರ ಪರವಾಗಿದೆ, ಮಾರ್ಕೆಟ್ ರೇಟ್ ಕೊಡುತ್ತೆ. ಆವಾಗ ಒಂದು ಎಕರೆ ಒಂದು ಲಕ್ಷ ಕೊಡ್ತಿದ್ದಿಲ್ಲ ಕೋರ್ಟು. ಯಾಕೆಂದರೆ ಬೂದಿಯಾಳಲ್ಲಿ ಇಡೀ ನಮ್ಮ ಊರನ್ನೇ ನಾವು ಕಳ್ಕೊಂಡಿರ್ತಕ್ಕಂಥವ್ರು. ದೇವ್ರ ಬೆಳಕೆರೆ ಪಿಕಪ್ಗೋಸ್ಕರ ಇಡೀ ಬೂದಿಯಾಳು ಮುಳುಗಿದೆ, ನಮಗೆ ಗೊತ್ತು. ಆವಾಗ ಸರ್ಕಾರ ಕೊಡ್ತಾಯಿದ್ದು ಭಾಳ ಕಡಿಮೆ, ಮೂವತ್ತು ಸಾವಿರ ನಲ್ವತ್ತು ಸಾವಿರ ಕೊಡ್ತಾ ಇದ್ದಿದ್ದು. ಈಗ ಹೈಕೋರ್ಟ್ ಏನು ಹೇಳಿದೆ, ಮಾರ್ಕೆಟ್ ರೇಟ್ ಕೊಡಿ ಅಂತೇಳಿ. ಈಗ ಅದೇ ಕುರುಬರಳ್ಳಿ ಸರ್ವೆ ನಂಬರಲ್ಲಿ ಎರಡು ವರ್ಷದ ಕೆಳಗೆ ಕೆ I D B ಅವ್ರಿಗೆ ಮೂವತ್ತೈದು ಲಕ್ಷ, ಮೂವತ್ತೇಳು ಲಕ್ಷ, ನಲ್ವತ್ತು ಲಕ್ಷ ಎಕರೆ ಕೊಡ್ತಾ ಇದೆ. ಈಗ ಬೇರೆ. ಆಗ ಖಾರ್ಗೆ ಅವ್ರು ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ರೈತರು ರಕ್ತ ಕುಡಿಯೋ ಹಂಗೆ ಕಾನೂನು ಇದ್ದಿದ್ದು. ಕೋರ್ಟು ಕೂಡ ಭಾಳಷ್ಟು ಹೆಚ್ಚು ಅನುದಾನ ಇದನ್ನು ಕೊಡ್ತಿ ಕಾಂಪನ್ಸೇಷನ್ ಕೊಡ್ತಿದ್ದಿಲ್ಲ, ಪರಿಹಾರ ಕೊಡ್ತಿದ್ದಿಲ್ಲ.